ಅಡಿಕೆ ಹಾಕ್ಕೊಂಡು, ಎಲೆ ಅಡಿಕೆ ಹಾಕ್ಕೊಂತೀರಿಲ್ಲ ನೀವು? ಈ ಕಡೆ ಹಾಕ್ಕೊಳ್ಳೋದಿಲ್ಲನ? ಹಾಕ್ಕೊಂತೀರಿಲ್ಲ? ನಾನು ಇವತ್ತಿಗೆ ನಾಲ್ಕು ಮೂರ್ನಾಲ್ಕು ದಿನ ಹತ್ರ ಪ್ರವಚನ ಮಾಡಕತ್ತು ಕೊಂಡಗೊಳ್ಳೋರಿಗೆ ಮಾತು ಬರ್ತವೆ ಏನು ಮೂಕರದಾರನ್ನು ತಿಳಿಯವಲ್ತು ನನಗೆ. ಹಾಕ್ಕೊಂತೀರಿಲ್ರ? ಯಾಕ್ರಪ್ಪ ಹಾಕ್ಕೊಂತೀರಿಲ್ಲ ಎಲೆ ಅಡಿಕೆ? ಹಾಂ, ಹಾಕ್ಕೊಂತಾರೆ. ಆ ಗಂಡ ಹೆಂಡತಿ ಎಲಿ ಹಾಕ್ ಎಲೆ ಅಡಿಕೆ ಹಾಕ್ಕೊಂಡು ಊಟ ಮಾಡಿ ಎಲೆ ಅಡಿಕೆ ಹಾಕ್ಕೊಂಡು ಕಟ್ಟಿ ಕುಂತಿದ್ರು. ಅವಾಗ ಗಂಡ ಅಂದ, ಮಗ ಗೋಲಿ ಗುಂಡಾಡಕತ್ತಿದ್ದ, ಗೋಟಿ ಗೋಟಿ ಅಂತಿರಿಲ್ಲ, ಗೋಲಿ ಗುಂಡಾಡಕತ್ತಿದ್ದ. ಇವತ್ತು ತಂದಿ ಅಂದ, ಅಂದ್ರೆ ಸಂಸ್ಕಾರ ಹೆಂಗಿರ್ತದಂತ ಹೇಳ್ತಾ ಇದ್ದೀನಿ ನಿಮಗೆ. ತಂದಿ ಅಂದ, ನೋಡು ನನ್ನ ಮಗ ಎಷ್ಟು ಚಂದ ಆಡಕ್ಕುತ್ತಾನ, ನೆದರಾದಿತ್ತು ನನ್ನ ಮಗನಿಗೆ ಎಷ್ಟು ಚಂದ ಆಡಕ್ಕತ್ತಿಲ್ಲ. ಹಂಗ ಅನ್ನೋದಕ್ಕೆ ಈ ಹೆಂಡತಿಗೆ ಸಿಟ್ಟು ಬಂತ. ಆ ನಿನ್ನ ಮಗ ಅಟ್ಟನು, ನಾ ಹಡ್ದೆ ನನ್ನ ಮಗ ಅಕ್ಕ, ನಾವು ನಿನ್ನ ಮಗ ಎಲ್ಲೈತಿ, ನಾನು ಒಂಬತ್ತು ತಿಂಗಳು ಹೆತ್ತೀನಿ ಹೊತ್ತೀನಿ ತೊಳೆದಿನಿ ಬಳದಿನಿ, ನನ್ನ ಮಗ ಅಕ್ಕನವ, ನಡಿ ನಿನ್ನ ಮಗ ಅಲ್ಲ ಅಂತನ್ಲಂತ ಈಗ ಹೆಂಡತಿ. ಹಿಂಗೆ ನಡಿಬೇಕಾದ್ರೆ ಇಬ್ಬರಿಗೆ ಜಗಳ ಹತ್ತಿ ಬಿಡ್ತ. ನನ್ನ ಮಗ ಅಂತ ಈವ, ಈಕೆ ಏ ಇಲ್ಲ ನನ್ನ ಮಗ ಅಂತ ಈಕೆನಾಕತ್ಲು. ಒಟ್ಟು ಜಗಳ ಚಲೋ ಆಗಿಬಿಡ್ತು ಇಬ್ಬರಿಗೆ. ಅವ ಹೆಂಡತಿ ಅಂದ್ಲು, ಈಗ ಜಗಳ ಮಾಡೋದು ಬ್ಯಾಡ್ ನೋಡ್ರಿ, ಒಂದು ಇದನ್ನು ಮಾಡೋದು ಏನಂದ್ರ, ಮಗ ಗೋಲಿ ಗುಂಡು ಆಡಕತ್ತಾನ, ಗೋಟಿ ಆಡಕತ್ತಾನ, ಒಟ್ಟು ಸಣ್ಣ ಕಲ್ ತೊಗೊಂಡು ಒಗಿರಿ, ಸಣ್ಣ ಕಲ್ ತೊಗೊಂಡು ಒಗಿರಿ, ಬೆನ್ನಿಗೆ ಹೋಗಿ ಬಡಿತದ. ಅವ ಯವ್ವ ಅನ್ನಂದ್ರೆ ನನ್ನ ಮಗ ಅಕ್ಕನ, ಯಪ್ಪ ಅಂದ್ರೆ ನಿಮ್ಮ ಮಗ ಅಕ್ಕನ, ಇಷ್ಟರದಾಗ ಕಂಡು ಹಿಡಿಯುನಲ್ಲ ಯಾರ ಮಗ ಅಂತಂತ ಅಂದ್ಲಕ್ಕಿ ಹೆಂಡತಿ. ಏ ಆತ್ ಬಿಡು, ನೀ ಹೇಳಿದ್ ಬರೋಬೈತಿ ಅಂತ ತಿಳ್ಕೊಂಡು ಅವ ಒಂದು ಗುಂಡುಗಲ್ ತೊಗೊಂಡಂತವ, ಒಂದು ದೊಡ್ಡ ಗುಂಡುಗಲ್ ತೊಗೊಂಡು ಹೋಗ್ಯಾಕವ. ಮೊದ್ಲು ಹಡದ ಕಳ್ಳ ಇದು. ಏ ಯಪ್ಪ ಜೀವನನೂ ಹೊಡೆದಿ ಮತ್ತೆ ದೊಡ್ಡ ಸಣ್ಣ ಕಲ್ಲು ತಗೊಂಡೆ ನನ್ನ ಮಗ ಐತೆ ಅಂತ ಅಂದ್ಲಂತಕಿ. ಒಟ್ಟು ಸಣ್ಣ ಕಲ್ಲು ತಗೊಂಡು ಒಂದು ಕಡಿಯಷ್ಟು ಕಲ್ಲು ತಗೊಂಡು ಹಿಂಗೆ ಬೆನ್ನಿಗೆ ಒಗದ ಅವರಪ್ಪ, ಆ ಹುಡುಗನಪ್ಪ. ಆ ಹುಡುಗಗೇನು ಬೆನ್ನಿಗೆ ಹೋಗಿ ಬಡಿತಲ್ರಿ, ಆ ಹುಡುಗ ಯವ್ವನೂ ಅನ್ಲಿಲ್ಲ ಯಪ್ಪನೂ ಅನ್ಲಿಲ್ಲ. ಅದು ಏನಂತಂದ್ರೆ, ಯಾವ ಲೆವ ಏಳರಾಗ ಹುಟ್ಟಿದವ ನನಗೆ ಬೆನ್ನಿಗೆ ಕಲ್ ತೊಗೊಂಡು ಹೋಗದವ ಅಂತ ಅದು ಅಂದು ಬಿಡ್ತಂತ. ಗೋಟಿ ಆಡಕ್ ಕುಂತಿತ್ತು ಹುಡುಗ. ಏನು ಕಾರಣ ಹಂಗೆ ಯಾಕೆ ಆ ಹುಡುಗನ ಬಾಯಿ ಒಳಗೆ ಮಾತು ಬಂತು ಅಂತಂದ್ರೆ ಮೊದಲಿಗೆ ಯಾರು ತಪ್ಪದೆ? ತಂದೆ ತಾಯಿ ತಪ್ಪಲ್ಲ ಅದು. ನನ್ನ ಮಗ ಅಂತ ಇವನು ಅನ್ನಬಾರ್ದು, ನನ್ನ ಮಗ ಅಂತ ಆಕಿನೂ ಅನ್ನಬಾರ್ದು, ನಮ್ಮ ಮಗ ಅದನಂತಂದ್ಬಿಟ್ರೆ ಅಲ್ಲಿಗೆ ಮುಗ್ದ ಹೊಕ್ಕಿತ್ತಲ್ಲ. ಅಂದ್ರೆ ನಮ್ಮ ಮೊದಲು ನಾವೇನು ನಮ್ಮ ಮಕ್ಕಳಿಗೆ ಸಂಸ್ಕಾರ ಇದೆಯಲ್ಲ ಅದನ್ನು ಸರಿಯಾಗಿ ನಾವು ತಂದೆ ತಾಯಿಗಳಾದವ್ರು ಅದನ್ನು ಸರಿಯಾಗಿ ಅವ್ರಿಗೆ ಕೊಟ್ವಿ ಅಂತಂದ್ರೆ ನಮ್ಮ ಮಕ್ಕಳು ಯಾರ ಮುಂದೆ ಅಲ್ಲ ಅನಿಸ್ಕೊಳ್ಳೋದಿಲ್ಲ ಅನ್ನುವಂಥದ್ದು ನಾವು ಅರ್ಥ ಮಾಡಿಕೋಬೇಕು. ಅಲ್ಲ ಅನಿಸ್ಕೊಳ್ಳಂಗಿಲ್ಲ. ಸುಸಂಸ್ಕೃತರು ಬಹಳ ಚಲೋ ಬದುಕು ಮಾಡ್ತಾರೆ. ಏನೋ ಸಂಸ್ಕಾರ ಇರ್ಲಾರ್ದವರು ಅಲ್ಲ ಗಳಿಸ್ಕೊಂತಾರೆ, ತಂದೆ ತಾಯಿ ಮರ್ಯಾದೆ ತೆಗಿತಾರೆ, ತಾಯಿ ಮರ್ಯಾದೆ ತೆಗಿತಾರೆ, ತಂದೆ ಮರ್ಯಾದೆ ತೆಗಿತಾರೆ. ಒಬ್ಬ ತಾಯಿ ಆಕೆ ಜೀವನಕ್ಕೆ ಎಷ್ಟು ಮುಖ್ಯ ಅನ್ನುವಂಥದ್ದು ಆ ತಾಯಿ ಪ್ರೀತಿ ಕಳ್ಕೊಂಡ ಮೇಲೆ ಗೊತ್ತಾಗ್ತೈತಿ. ಒಬ್ಬ ತಂದೆ ಪ್ರೀತಿ, ಆ ತಂದೆಯ ಮಮಕಾರ ಪ್ರೀತಿ ಆ ತಾಯಿಯ ವಾತ್ಸಲ್ಯ ಗುಣ ಅದು ಯಾವಾಗ ಗೊತ್ತಾಗ್ತದಂತಂದ್ರೆ ಎರಡು ಕೈ ತಪ್ಪಿ ಹೋದಾಗ ಮಾತ್ರ ಅದರ ಬೆಲೆ ಗೊತ್ತಾದೀತೆ ಹೊರತಾಗಿ ಅದು ಇದ್ದಾಗ ಅದ್ರ ಬೆಲೆ ಗೊತ್ತಾಗುವುದಿಲ್ಲ. ಈಗ ನಾವು ಅನೇಕ ವಿಚಾರ ನೋಡ್ತಿರ್ತೀವಿ. ತಾಯಿಗೆ ಯಾರೋ ಹೊಡೆದ್ರಂತೀವಿ, ತಂದೆಗೆ ಯಾರೋ ಹೊಡೆದ್ರಂತೀವಿ. ಯಾಕೆ ಆ ಥರ ಸೃಷ್ಟಿ ಆಗ್ತದಂತಂದ್ರೆ, ಯಾಕಂದ್ರೆ ಆ ಥರ ಸೃಷ್ಟಿ ಆಗ್ತದಂತಂದ್ರೆ ಮೊದಲು ಆ ತಂದೆ ತಾಯಿ ಕಡೆ ಸಂಸ್ಕಾರ ಸರಿಯಾಗಿಲ್ಲ ಅಂತ. ಆ ಸಂಸ್ಕಾರ ಸರಿಯಾಗಿಲ್ಲ. ಎಷ್ಟು ಅವಶ್ಯಕ, ತಾಯಿನೂ ಕೂಡ ಅಷ್ಟೇ ಅವಶ್ಯಕ, ತಂದೆನೂ ಕೂಡ ಅಷ್ಟೇ ಅವಶ್ಯಕ. ಮನೆಯ ಮೊದಲಿಗೇನಾದ್ರೂ ಕಲಿಬೇಕಂದ್ರೆ ಮನೆಯಿಂದ ಚಲೋ ಆಕ್ಕೈತಿ. ಆಮೇಲೆ ಬಾಲ್ವಾಡಿಗೆ ಹಾಕ್ತೀವಿ, ಅಂಗನವಾಡಿಗೆ ಹಾಕ್ತೀವಿ, ಪ್ರೈಮರಿಗೆ ಹಾಕ್ತೀವಿ, ಹೈಸ್ಕೂಲ್ಗೆ ಹಾಕ್ತೀವಿ. ಅಂದ್ರೆ ಹಂತ ಹಂತದಿಂದ ಬೆಳ್ಕೊಂತ ಹೋಗ್ತಾವ ನಮ್ಮ ಮಕ್ಕಳು. ತಂದೆ ತಾಯಿ ಜೀವನ ಈ ನೆಲಕ್ಕೆ ಕೊಟ್ಟರು. ತಂದೆ ತಾಯಿ ಜೀವನ ಮಕ್ಕಳಿಗೆ, ತಂದೆ ತಾಯಿ ಜೀವನ ಈ ನೆಲಕ್ಕೆ ಕೊಟ್ಟರು. ಆ ನೆಲದಿಂದ ಮತ್ತೊಂದಿಷ್ಟು ಬೆಳಿಬೇಕು ಅಂತಂತಂದ್ರೆ ಒಬ್ಬ ಗುರುನು ಬಹಳ ಅವಶ್ಯಕ, ಒಬ್ಬ ಶಿಕ್ಷಕನು ಬಹಳ ಅವಶ್ಯಕ. ಜೊತೆಗೆ ಸಂಸ್ಕಾರ ಬಹಳ ಮುಖ್ಯ ಅಂತ ಹೇಳ್ತಾರೆ ಅವರು. ಸಂಸ್ಕಾರ ಇದೆಯಲ್ಲ, ಅದು ಬಹಳ ಮುಖ್ಯ. ಅದು ನಮ್ಮ ಹತ್ರ ಇಲ್ಲ ಇವಾಗ. ಸಂಸ್ಕಾರ ಅದು ಇಲ್ಲ. ಅದಕ್ಕೆ ನಿಮ್ಮ ಮಕ್ಕಳು ನಿಮ್ಮ ಕೈ ತಪ್ಪಿ ಹೋಗ್ತಾರ. ಯಾರೇ ಬಂದಿರ್ತಾರ ನೋಡಿ ಈಗ ನಮ್ಮ ನಮಸ್ಕಾರ ಮಾಡಕ್ಕೆ ಮಾಡಿ ಕುಂಡಿರ್ತಾರೆ ಒಟ್ಟು ಐದು ನಿಮಿಷ ಭಕ್ತರು. ಅಜ್ಜರ ಏನು ಮಾಡೋದು ಬಿಡ್ರಿ, ಮಗನ ಬಾಳೆ ಕೆಟ್ಟತ್ತಂತಾರೆ ಅವ್ರು. ಏನು ಮಾಡೋದು ಬಿಡ್ರಿ ಅಜ್ಜರ, ಮಗನ ಬಾಳೆ ಕೆಟ್ಟೈತಿ. ಕಾರಣ ಅದಕ್ಕೆ ದಾರಿ ಮಾಡಿ ಕೊಟ್ಟವ್ರ ನಾವು ತಂದೆ ತಾಯಿ ಇರ್ತಾರಲ್ಲ, ಅವ್ರು ದಾರಿ ಮಾಡಿ ಕೊಡ್ತಾರೆ. ಅದಕ್ಕೆ ಮೊದಲಿಗೇನೆ ಅದನ್ನ ಒಂದು ಸ್ವಲ್ಪ ಬೆ ಅಸಂಸ್ಕಾರ ಬೆಳ್ಯಾಕತ್ತಿತ್ತು ಅಂತಂದ್ರೆ, ಹೃದಯದೊಳಗೆ ಅಸಂಸ್ಕಾರ ಬೆಳ್ಯಾಕತ್ತಿತ್ತಂದ್ರೆ ಅದನ್ನು ಕಿತ್ತೆಸೆಯುವಂಥ ಕೆಲಸ ಮಾಡ್ಬೇಕು, ಅದನ್ನು ಚೂಟುವಂಥ ಕೆಲಸ ಮಾಡಬೇಕು, ಅದನ್ನು ಕತ್ತರಿಸುವಂಥ ಕೆಲಸ ಮಾಡಬೇಕು. ಅಂದಾಗ ಮಾತ್ರ ಹೃದಯದಲ್ಲಿ ಅದು ಒಳ್ಳೆಯ ಸಂಸ್ಕಾರನ ಹುಟ್ಟುತ್ತೈತಿ. ಇಲ್ಲಂದ್ರೆ ಅದು ಸಾಧ್ಯ ಇಲ್ಲ. ಅದು ಮಾತ್ರ ತಂದೆ ಮತ್ತು ತಾಯಿ ಅವರಿಂದನೇ ಸಾಧ್ಯ ಅಂತಕ್ಕಂಥದ್ದು ನಾವು ಅರ್ಥ. ಪ್ರತಿಯೊಂದು ವಿಚಾರಗಳು ಅದು ಮನುಷ್ಯನಿಗೆ ಮಾತ್ರ ಮಾಡುತ್ತಾರೆ, ಪ್ರಾಣಿಗಳಿಗಿಲ್ಲ ಅಂತಲ್ಲ. ಎಲ್ಲದಕ್ಕೂ ಸುವ್ಯವಸ್ಥೆ ಇದೆ. ಪ್ರಾಣಿಗಳು ಅವು ಹದಗೆಡಂಗಿಲ್ಲ. ಆ ಪ್ರಾಣಿಗಳು ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಕಾರದಲ್ಲಿ ಬೆಳಿತವೆ, ತಮ್ಮದೇ ಆಗಿರ್ತಕ್ಕಂಥ ಒಂದು ಜೀವನದಲ್ಲಿ ಇರ್ತವೆ. ಆದ್ರೆ ಮನುಷ್ಯಗ ಮಾತ್ರ ಎಲ್ಲವೂ ಇಟ್ಟಾನ. ಸಂಸ್ಕಾರ, ವಿದ್ಯೆ, ಶಿಕ್ಷಣ, ಸಾಹಿತ್ಯ, ಒಂದಲ್ಲ ಎರಡಲ್ಲ.
ಮನುಷ್ಯನಿಗೆ ಮಾಡಿರ್ತಕ್ಕಂಥದ್ದು. ಈ ಭೂಮಿ ಮೇಲೆ ಪ್ರತಿಯೊಂದು ಏನಾದರೂ ವಸ್ತು ವ್ಯಕ್ತಿ ಅಂತ ಇದೆಯಲ್ಲ, ಅದೆಲ್ಲ ಮನುಷ್ಯನಿಗೆ ಮಾಡಿರ್ತಕ್ಕಂಥದ್ದು. ಪ್ರಾಣಿಗಳಿಗೆ ಏನ ಏನೂ ಮಾಡಿಲ್ಲ. ಯಾಕಂದ್ರೆ ಪ್ರಾಣಿಗಳು ತಮ್ಮದೇ ಆಗಿರ್ತಕ್ಕಂತಹ ಒಂದು ಸುವ್ಯವಸ್ಥೆಯೊಳಗೆ ನಡೀತಾವಂತ ತಿಳ್ಕೊಂಡು ಏನೂ ಮಾಡಿಲ್ಲ. ನಾವು ಗಮನಿಸ್ಬೇಕು, ನಿಮ್ಮೂರಾಗ ಅನೇಕ ಪ್ರಾಣಿಗಳು ನೋಡ್ತಿರಲಿಲ್ಲ ನೀವು ಹೆಂಗಿರ್ತಾವಂತ. ಈಗ ಒಟ್ಟು ಮನುಷ್ಯರು ನೋಡಿ ಕಲ್ತಾವ ಪ್ರಾಣಿಗಳನ್ನು ಕೂಡ. ಈಗ ನಾವು ಮೊನ್ನೆ ಇಲ್ಲಿ ದೇವರಿಬ್ಬರಿಗಿಂದ ಬರ್ಬೇಕಾದ್ರೆ ಈಗ ನೀವು ಹಾರ್ನ್ ಹೊಡಿಲಿಲ್ರೆ ನಮ್ಮ ಕಾರಿಂದ, ಆಕಳ ನಾಯಿ ಸರ್ದುವನು ಸರ್ಲಿಲ್ಲ, ಮತ್ತೆ ಅವು ಕೇಳೋದು ಮತ್ತೆ ಹಿಂಗೆ ದಬ್ಬಿಸಿದ್ವಿ ಅಂದ್ರೆ ನಮ್ಮ ರೂಢ ಬಿದ್ದತ್ತಂತ ಅವಕ್ಕ, ಹೌದಿಲ್ಲ? ಅಂಥವ ಸರಿದಿಲ್ಲ. ಯಾಕಂದ್ರೆ ಅವು ನಮ್ಮ ನೋಡಿ ಕಲಿತಾವ. ಪ್ರಾಣಿಗಳು ಅವಕ್ರ ಜೀವನ ಎಷ್ಟು ಸ್ವಚ್ಛ ಇಟ್ಕೊಂಡಿರ್ತಾವ, ಶುದ್ಧ ಇಟ್ಕೊಂಡಿರ್ತಾವ ಅಂತಂದ್ರೆ ಅವಕ್ರ ನೋಡೇ ಕಲಿಬೇಕು ನಾವು. ಇರುವೆ ಎಂಬತ್ನಾಲ್ಕು ಲಕ್ಷ ಜೀವಕೋಟಿ ರಾಶಿಗಳಲ್ಲಿ ಮನಕುಲ ಒಂದು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಜೊತೆಗೆ ಸಂಸ್ಕಾರವಂತರಾಗಬೇಕು ನಾವು. ಅನೇಕ ರೀತಿ ವೇದಗಳನ್ನು ತಿಳ್ಕೊಳ್ಳೋದಲ್ಲ, ಶಾಸ್ತ್ರ ಓದ್ತೀನಿ ಪಂಡಿತನೇ ಅಂತಂದ್ರೆ ನಡೆಯಂಗಿಲ್ಲ. ಈಗ ನೋಡಿ ವಿಚಾರ ಮಾಡ್ಕೊರಿ ನೀವು, ಧನಬಲ ಅಂತ ಬರ್ತದೆ. ಧನ ಅಂದ್ರೆ ರೊಕ್ಕ, ಧನಬಲ ಅಂತ ಬರ್ತದೆ, ಯೌವನ ಬಲ ಅಂತ ಬರ್ತದೆ, ವಿದ್ಯಾಬಲ ಅಂತ ಬರ್ತದೆ, ತೋಳಬಲ ಅಂತ ಬರ್ತದ. ಎಲ್ಲ ಬಲಗಳು ಅದಾವೆ. ವಿದ್ಯೆ ಬಲ ಅಂತಂದ್ರೆ ನನ್ನಂತ ವಿದ್ಯಾವಂತನ ಯಾರೂ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಅವ ಕಲ್ತಿರ್ತಾನ, ಅದು ಒಂದು ವಿದ್ಯಾಬಲ. ಧನಬಲ ಅಂತಂದ್ರೆ ನನ್ನಷ್ಟು ರೊಕ್ಕನೇ ಗಳಿಕೆ ಯಾರು ಮಾಡಿಲ್ಲ ಈ ಭೂಮಿ ಮೇಲೆ ಅನ್ನುವಂಥದ್ದು ಧನಬಲ. ತೋಳಬಲ ಅಂತಂದ್ರೆ ಕುಸ್ತಿ ಆಡ್ಬೇಕಾದ್ರೆ ನನ್ನಟ್ಟು ತಾಕತ್ತಿನವ ಯಾರು ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಬೆಳೆದಿರ್ತಲ್ಲ, ಅದು ತೋಳಬಲ. ಅದ್ರ ಜೊತೆಗೊಂದು ಮುಂದುವರೆದ ಮಾತು ಹೇಳ್ತಾರೊಬ್ರು ಪಂಡಿತರು, ಧನಬಲ ಇದ್ದರೇನು, ತೋಳಬಲ ಇದ್ದರೇನು, ವಿದ್ಯಾಬಲ ಇದ್ದರೇನು, ಸರಿಯಾಗಿ ಜೀವನಕ್ಕೆ ಸಂಸ್ಕಾರ ಬಲ ಇಲ್ಲದಿದ್ದರೆ ಏನು ಮಾಡುವುದಯ್ಯ ಅಂತ ಒಂದು ಮಾತು ಹೇಳ್ತಾರೆ ದಾರ್ಶನಿಕರು. ಸಂಸ್ಕಾರ ಬಲ ಇಲ್ಲ ಅಂತಂದ್ರೆ ತಗೊಂಡೇನು ಮಾಡೋದು ಅದು? ಸಂಸ್ಕಾರ ಅಂತಂದ್ರೆ ಪ್ರತಿ ಒಂದು ಹೆಜ್ಜೆಯೊಳಗೂ ಕೂಡ ನಾವು ಎಚ್ಚರದಿಂದ ನಡಿಬೇಕಂತ ಹೇಳ್ತಾರೆ. ಎಷ್ಟು ಎಚ್ಚರದಿಂದ ಬಳೆ ಮಾಡ್ತೀವಿ, ಎಷ್ಟು ಎಚ್ಚರದಿಂದ ಬದುಕು ಮಾಡ್ತೀವಿ, ಎಷ್ಟು ಎಚ್ಚರದಿಂದ ಜೀವನ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಸಂಸ್ಕಾರ ಅದು ಜೀವನಕ್ಕೊಂದು ಘನತೆ ತಂದು ಕೊಡುತ್ತದೆ. ಈಗ ನಾವು ಅನೇಕರನ್ನು ಕರೆಸಿ ವೇದಿಕೆ ಮುಖಾಂತರ ಸನ್ಮಾನ ಮಾಡ್ತೀವಿ ಅಂತಂದ್ರೆ ಅವರು ಮನೆತನದಿಂದ ಸುಸಂಸ್ಕೃತರಾಗಿ ಸಂಸ್ಕಾರದಿಂದ ಜೀವನ ನಡೆಸಿದಕ್ಕೆ ಅಂತ ಸಾಧಕರನ್ನು ತಂದು ನಾವು ಸನ್ಮಾನ ಮಾಡ್ತೀವಿ. ಅದು ಒಂದು ಸಂಸ್ಕಾರ, ಜೀವನದ ಸಂಸ್ಕಾರ. ಅದು ಅದು ಎಲ್ಲಿಂದ ಚಲೋ ಆಕ್ಕೈತೆ ಅಂತಂದ್ರೆ ತಂದೆ ತಾಯಿಯಿಂದ ಚಲೋ ಆಕ್ಕೈತೆ ನೋಡ್ರಿ, ಹೌದಿಲ್ಲ? ಮೊದಲು ಮನೆಯಿಂದ ಚಲೋ ಆಕ್ಕತ್ತದು, ನಂತರ ನೋಡಿ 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 ಕಲ್ಕೊಳ್ತಕ್ಕಂಥದ್ದು ಸಂಸ್ಕಾರ.
ಯಾರೋ ಇಬ್ಬರು ಗಂಡ ಹೆಂಡತಿ ಊಟ ಮಾಡಿಕೊಂಡು ಮಧ್ಯಾಹ್ನ ಕುಂತಿದ್ರು. ಎಲ್ಲಿ ಸಂಸ್ಕಾರ ಆಗಬೇಕು, ಬದುಕು ಅದು ಸಂಸ್ಕಾರಕ್ಕೆ ಒಳಗಾಗಬೇಕು. ಯಾಕೆ ನಾವು ತಾಯಿಗೆ ಮೋಸ ಮಾಡ್ತೀವಿ, ತಂದೆಗೆ ಮೋಸ ಮಾಡ್ತೀವಿ ಅಂತಂದರೆ ನಾವು ಬೇರೆದವ್ರ ಅಸಂಸ್ಕಾರ ನಾವು ಕಲಿಯಾಕತ್ತೀವಿ ಅಂತ ಅರ್ಥ ಅದ್ರದ್ದು. ತಾಯಿಗೆ ದೂರ ಮಾಡ್ಕೊಳಕತ್ತೀವಿ, ತಂದೆಗೆ ದೂರ ಮಾಡ್ಕೊಳಕತ್ತೀವಿ, ಬೇರೆದವ್ರ ಮಾತು ಕೇಳಿಕೊಂಡು. ಮೊದಲು ಸಂಸ್ಕಾರವಂತರೇ ಇದ್ದೀವಿ ನಾವು. ಈಗೆಲ್ಲ ಇದಾರಲ್ಲ ಜನ, ಹುಡುಗರು, ಅವರೆಲ್ಲ ಸಂಸ್ಕಾರನೇ ಇದ್ದರು ಮೊದಲು. ಯಾಕೆ ತಂದೆನ ದೂರ ಮಾಡ್ಕೊಂತಾರ, ತಾಯಿನ ದೂರ ಮಾಡ್ಕೊಂತಾರ ಅಂತಂದರೆ ಕೆಟ್ಟವರ ಸವಾಸ ಆಗ್ತೈತಿ. ಕೆಟ್ಟವರ ಸವಾಸ ಅದು ಆಗ್ತೈತಿ. ಅದು ಆದಾಗ ಅಸಂಸ್ಕಾರ ಐತಲ್ಲ, ಅದು ಹೃದಯಕ್ಕೆ ಬಿದ್ದಾಗ ಅದ ಹುಟ್ಟುತ್ತ, ಅದು ಬೇರೆದು ಹುಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಒಂದು ಒಳ್ಳೆಯ ಸಂಸ್ಕಾರ ಐತಲ್ಲ, ಅದು ಹಳೆ ಬರೊಂದು ಮಾತು ಹೇಳ್ತಾರೆ, ಬೈದು ಹೇಳಿದ್ದು ಗೊತ್ತೈತಿ ನಿಮಗದು. ಬೈದು ಹೇಳಿದ್ದು ಬುದ್ಧಿಗಂತ, ನಕ್ ಹೇಳಿದ್ದು ಕೆಡಕಿಗಂತ ತಿಳ್ಕೊಂಡು ಒಂದು ಹಿರಿಯರು ಒಂದು ಮಾತ ಮಾಡ್ಯಾರದು. ಆ ಮಾತು ನೆನಪಾಗ್ತಾ ಇರ್ತವೆ. ಯಾರಾದರೂ ಏನಾದರೂ ಹೇಳಿದ್ರಂತ ತಿಳ್ಕೊರಿ, ಅವ್ರ ಮ್ಯಾಗ ಸಿಟ್ಟಾಗುದ ನಾವು. ಚಲೋದು ಹೇಳಕತ್ತಾರ ಅಂತಂದ್ರ, ಬೈದು ಹೇಳಕ್ ಕುಂತಾರ ಅಂತಂದ್ರ ನಾವು ಅವ್ರ ಮೇಲೆ ಕೋಪ ಆಗಿ ಅವ್ರ ಮೇಲೆ ದ್ವೇಷ ಹಾಕ್ಕೊಂತೀವಿ, ಇವ್ರನ್ನೊಂದು ಕೈ ನೋಡಬೇಕಂತೀವಿ ನಾವು. ಯಾರು ಬೈದ್ ಬುದ್ಧಿ ಹೇಳಿದವರಿಗೆ ನಕ್ ಹೇಳ್ತಾರಲ್ಲ, ಹೇ ಭಾಳ ಚಂದ ಇದೆ ತಗೋರಪ್ಪ, ಹಿಂಗ ನಡೆಸ್ಕೊಂಡು ಹೋಗ್ನಿ, ಅಲ್ಲಿ ಜಗಳ ಮಾಡಕತ್ತಿಲ್ಲ ಅವ್ರ ಕೂಟಂಗೆ ಮಾಡ, ಭಾಳ ಆನಂದ ಐತದು, ತಲೆ ಕೆಡಿಸ್ಕೋಬೇಡಿ, ಭಾಳ ಒಳ್ಳೇದಾಕೈತಿ, ನಡೆಸ್ನಿ ಜಗಳ. ಇವ್ರು ನಕ್ಕೊಂತ ಹೇಳ್ತಾರೆ, ಏ ಹಂಗೆ ಮಾಡೋದಲ್ಲೋ ಅದು, ಸ್ವಲ್ಪ ಚಂದಾಗಿ ಬಳೆ ಮಾಡೋದು ಕಲಿ, ತಾಯಿ ಮುಖ ನೋಡು, ತಂದೆ ಮುಖ ನೋಡು, ಮನಿತನದ ಬಾಳ್ಯಾಕ ಹತ್ತು, ಮನಿ ದೀಪ ಆಗು ಅಂತ ತಿಳ್ಕೊಂಡು ಹೇಳ್ತಿರ್ತಾರಲ್ಲ, ಅವ್ರ ಮ್ಯಾಗ ದ್ವೇಷ ಕಟ್ಟೋದು ನಾವು. ನಕ್ಕು ಅಂತ ಹೇಳ್ತಾರಲ್ಲ, ಇನ್ನೇನು ಮಾಡಾಕತ್ತಿ ನೋಡು, ಅದು ಅದು ಭಾಳ ಚಲೋ ಐತೆ ತಗೋ, ತಲೆನೇ ಕೆಡಿಸ್ಕೋಬೇಡ, ಅದನ್ನ ಮಾಡಂತಾರ ಅವ್ರು. ಅವ್ರು ಕೆಡಕಿಗೆ ಹೇಳ್ತಾರೆ. ಯಾಕೆ ನಮ್ಮ ಮಕ್ಕಳು ನಮ್ಮ ಕೈ ತಪ್ಪಿ ಹೋಗ್ತಾರ ಅಂತಂತಂದ್ರೆ ಇಂಥವೆಲ್ಲವನ್ನು ಅಸಂಸ್ಕಾರವನ್ನುವಂಥದ್ದು ಹೃದಯದಾಗ ಬಿತ್ತುಕೋತಾರಲ್ಲ, ಅದು ಜೀವನ ನಾಶಕ್ಕೆ ಕಾರಣ ಆಕೈತೆ ಹೊರತಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ.
ಒಬ್ಬ ತಾಯಿ ಒಬ್ಬ ತಾಯಿ ಆಕೆ ಗಂಡನ ಕಳ್ಕೊಂಡಿದ್ಲು. ಮಗು ಒಂದೆರಡು ವರ್ಷದ್ದಿತ್ತು, ಆವಾಗ ಗಂಡನ ಕಳ್ಕೊಂಡ್ಲು. ಆ ಮಗು ದೊಡ್ಡದಾಯಿತು. ದೊಡ್ಡದಾದಾಗ ಅದಕ್ಕಷ್ಟು ಸಾಲಿಗೆ ಹಚ್ಚಿದ್ಲು. ಬಾಲ್ಯಾವಸ್ಥೆಯನ್ನು ಪ್ರೈಮರಿಗೆ ಹಾಕಿ ಹೈಸ್ಕೂಲ್ಗೆ ಹಾಕಿ ಚಲೋತ್ನಾಗಿ ಸಾಲಿ ಕಲಿಸಿದ್ಲು ತಾಯಿ. ತಂದೆಯ ಒಂದು ಕೊರತೆ ಇಲ್ಲಾರ್ದಂಗೆ, ತಂದೆ ಅನ್ನೋದು ನೆನಪಾಗಬಾರ್ದು, ತಂದೆದು ನೋವಾಗಬಾರ್ದು ಅಂತ ತಿಳ್ಕೊಂಡು ಆ ತಾಯಿ ಯಾವುದು ಆ ಮಗನ ಕಣ್ಣು ಮುಂದೆ ಯಾವುದೂ ಬರಬಾರ್ದು ಅಂತ ತಿಳ್ಕೊಂಡು ಆ ಒಬ್ಬ ತಾಯಿ ಮಗನಿಗೆ ಬೆಳೆಸಿದ್ಲು. ಆವಾಗ ಆ ಹುಡುಗ ಅದನಲ್ಲ, ಆ ಹುಡುಗ ಒಬ್ಬಾಕಿ ಹುಡುಗಿ ಲವ್ ಮಾಡತ್ತಿದ್ದ, ಪ್ರೀತಿ ಮಾಡಕತ್ತಿದ್ದ. ಅವ ಪ್ರೀತಿ ಮಾಡ್ತಾ ಇದ್ದ, ಯಾಕೆ ನಮ್ಮ ಮಕ್ಕಳು ನಮ್ಮ ಕೈ ತಪ್ಪಿ ಹೊಕ್ಕಾರಂತ. ಆ ಮಗ ಪ್ರೀತಿ ಮಾಡ್ತಾ ಇದ್ದ ಒಬ್ಬಾಕಿ ಹುಡುಗಿಗೆ. ಆಕೆ ಅವ ಒಂದು ಕಡೆ ಭೇಟಿ ಹಾಕಿದ್ರು, ದಿನ ಒಂದು ಟೈಮಿಗೆ ಭೇಟಿ ಹಾಕಿದ್ರು, ಒಂದು ಕಡೆ ಮೀಟಪ್ ಹಾಕಿದ್ರು. ಆ ಭೇಟಿ ಆಗ್ಬೇಕಾದ್ರೆ ಭಾಳ ದಿನ ಫ್ರೆಂಡ್ಶಿಪ್ ಬೆಳೀತು, ಗೆಳೆತನ ಬೆಳೀತು, ಪ್ರೀತಿ ಹುಟ್ಟಿತು. ಅವಾಗ ಆಕೆ ಕೇಳ್ತಾಳೆ ಹುಡುಗಿ, ಹುಡುಗಿ ಕೇಳ್ತಾಳಕ್ಕಿ, ಅಲ್ಲ ಎರಡು ವರ್ಷ ಆಯ್ತು ನಾನು ಪ್ರೀತಿ ಮಾಡಕತ್ತು, ಮತ್ತು ನಾ ಕೇಳಿದ್ದು ಕೊಡ್ತೀನಂತ ಆಕೆ ಅಂದ್ಲು. ನಿನ್ನ ಸಲುವಾಗಿ ಹಗಲೆಲ್ಲ ಇಲ್ಲಿಗೆ ಬರ್ತೀನಿ ನಾನು, ಮತ್ತು ನೀ ಏನು ಕೇಳ್ತಿ ಅದನ್ನು ಕೊಡ್ತೇನೆ ತಂದಂತ ಆ ಒಂದ. ನಮ್ಮ ಮಕ್ಕಳು ಕೈ ಬಿಟ್ಟು ಹೋಗ್ಲಿಕ್ಕೆ ಕಾರಣ ಆಯ್ತಂತ ತಿಳ್ಕೊಂಡು ಮತ್ತು ನಿನಗೇನು ಬೇಕಂತ ಕೇಳ್ದವ. ನಿನಗೇನು ಬೇಕಂತ ಕೇಳ್ದ. ನನಗೇನಿಲ್ಲ, ನೀ ಎಷ್ಟು ಪ್ರೀತಿ ಮಾಡ್ತಿ ಅನ್ನೋದಕ್ಕೆ ನಾನು ನೋಡ್ಬೇಕಾಗೈತಿ, ನಿಮ್ಮವ್ವನ ಹೃದಯ ತಂದು ಕೊಡಬೇಕು ಅಂತ ಹೇಳ್ತಾಳಕ್ಕೆ. ನಿಮ್ಮವ್ವನ ಹೃದಯ ಐತಲ್ಲ, ಅದು ಜೀವಂತ ಹೃದಯ, ಅದನ್ನು ಹಿಂಗೆ ಕೊಚ್ಚಿ ಹಿಂಗೆ ಕೈಯಾಗ ಹಿಡ್ಕೊಂಡು ತಂದು ಕೊಡಬೇಕು, ಅವಾಗ ನೀನು ನಿಜವಾಗಿ ನನ್ನ ಪ್ರೀತಿ ಮಾಡಕತ್ತಿ ಅಂತ ಅರ್ಥ ಆಕ್ಕೈತಿ ಅಂತ ಆಕೆ ಅಂದ ಅಂದ್ಲಕ್ಕಿ. ಅವಾಗ ಅವಾಗ ಆಯ್ತಂತ ತಿಳ್ಕೊಂಡಿವ, ಒಪ್ಕೊಂಡ. ನಿನಗೆ ಹೃದಯ ಹೌದಿಲ್ಲ, ನಾ ತಂದು ಕೊಡ್ತೀನಿ. ಇಷ್ಟೆಲ್ಲ ಎರಡು ವರ್ಷ ಮೂರು ವರ್ಷ ಆತು ನಿನಗೆ ಪ್ರೀತಿ ಮಾಡಕ್ಕೋತ ಒಂದು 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 ಹೃದಯ ತಂದು ಕೊಡೋದಾಗಲ್ಲ, ನಿನಗೆ ಪಡ್ಕೊಳಕ್ಕೆ ನಾ ಏನಾದರೂ ತಂದು ಕೊಡ್ತೀನಿ ಅಂತ ತಿಳ್ಕೊಂಡು ಅಂದಾಗ ಆಕೆ ಅಂದ್ಲು ಹುಡುಗಿ, ಈ ಸದ್ದು ಹೋಗಿ ನೀ ತಂದು ಕೊಡು, ಈ ಸದ್ದ ಬೇಕಂದ್ಲಕ್ಕಿ. ಬಂದೇವ ಮನೆಗೆ ಓಡಿಕೊಂತ, ತಾಯಿ ಮಗ ಬರ್ತಾನೆ ಅಂತ ತಿಳ್ಕೊಂಡು, ನನ್ನ ಮಗ ಬರ್ತಾನೆ ಅಂತ ತಿಳ್ಕೊಂಡು, ಆ ಬಿಸಿಲು ಹತ್ನ್ಯಾಗ ಬರ್ತಾನಂತ ತಿಳ್ಕೊಂಡು ಮಜ್ಜಿಗೆ ಆ ಪಾನಕ ಶರ್ಬತ್ ಮಾಡಿ ಇಟ್ಟಿಲ್ಲು. ನನ್ನ ಮಗ ಕಾಲೇಜ್ಗೆ ಹೋಗಿ ಬರ್ತಾನ, ಆ ಆತ ಬಂದ್ಕೊನ ಹೊಟ್ಟೆ ಇಸ್ತಿರ್ತದ ನನ್ನ ಮಗಗಂತ ತಿಳ್ಕೊಂಡು ಪಾಪ ತಾಯಿ ಮನ್ಯಾಗ ಕಾಯ್ಕೋ ಅಂತ ಹೊಲದ ಒಲಿ ಮುಂದೆ ಕುಂತಿದ್ಲು. ಬಂದ ಮಗ ಅವಾಗ, ಯಪ್ಪ ಈಗ ಬಂದೇನು ಯಪ್ಪ, ನಿಂಗೆ ದಣಿವಾಯ್ತಲ್ಲ ಯಪ್ಪ, ಎಟ್ಟರ ಕಪ್ಪಗಾಗಿದೆ ಯಪ್ಪ, ಭಾಳ ದಣಿವಾಗೈತೆ ನನ್ನ ಕೂಸ, ಒಟ್ಟು ಕೈಕಾಲು ಮುಖ ತಕ್ಕೋರೇಪ್ಪ, ಒಟ್ಟು ತಣ್ಣಗೆ ಮಜ್ಜಿಗೆ ಕುಡಿದು ಒಂದೆರಡು ಬಿಸಿ ರೊಟ್ಟಿ ಮಾಡಿ ಕೊಟ್ಟನೆ ಅಂದ್ರೆ ಉಂಡು ಮಕ್ಕೋ ನನ್ನ ಮಗ, ಉಂಡು ಮಕ್ಕೋ ಮಗ ಅಂದ್ರೆ ನೀ ಒಬ್ಬನ ನನಗ, ನೀನ ಬೆಳಕು, ನೀನ ಎಲ್ಲ ಅಷ್ಟು, ನನ್ನ ಖುಷಿ ಅದು ನಿನ್ನ ಖುಷಿ ಒಳಗಡೆಗೆ ಅದ ಅಂತ ತಿಳ್ಕೊಂಡು ಆ ತಾಯಿ ಅನ್ಬೇಕಾದ್ರೆ ಇವ ಸಿಟ್ಟಿಗೆದ್ದು, ಏ ಹೋಗುವೆ, ನನಗೆ ಅದ್ರ ಊಟ ತಂದು ಕೊಡ್ತೀನಿ, ನಾನ್ಯಾಕ ಕೈಕಾಲು ಮುಖ ತಗೊಳ್ಳಿ, ಹೋಗ್, ನನಗೆ ರೊಟ್ಟಿ ಬೇಡ ಊಟ ಬೇಡ ಹೋಗ್ ಅಂತಂದ್ಬಿಟ್ಟು. ಅವಾಗ ಯಪ್ಪ ಯಪ್ಪ ಮಗ ಯಾರು ಏನ್ರ ಅಂದ್ರ ನಿನಗೆ, ಯಪ್ಪ ಯಾರನ್ನ ಅಂದ್ರ ನಿನಗೇನಾದ್ರ ಅಂದ್ರ ಯಾಕ ಹಂಗೆ ಸಿಟ್ಟಾಗಿ ಮಗ, ಯಾಕೆ ಸಿಟ್ಟಾಗಿ, ಇವ್ರು ಇಂಥವ್ರು ಅಂದಾರಂತ ಹೇಳಿ ನನಗೆ, ನಿನಗೆ ನೋವು ಮಾಡ್ಯಾರಂತಂದ್ರ ನಾನು ಏನಾದರೂ ಮಾಡ್ತೀನಿ ಅವ್ರಿಗೆ. ಯಪ್ಪ ನನ್ನ ಮಗ ನೀನು ದುಃಖ ಆಗ್ಬೇಡ ಮಗ, ನಿನ್ನ ಖುಷಿಯಾಗ ನಾ ಅದೀನಿ, ನಿಂದಷ್ಟೆಲ್ಲ ಜೀವನ ನೋಡಿ ತಣ್ಣಗೆ ಕಣ್ಣು ಮುಚ್ಚಬೇಕಂತೀನಿ ಮಗ, ಹಂಗೆ ಮಾಡಬೇಡ ನೀ ಅಂತ ತಿಳ್ಕೊಂಡು ಆ ತಾಯಿ ಅಂದಾಗ ಅವಾಗ, ಯಪ್ಪ ನಿನಗೇನಾದರೂ ಬೇಕನು ಹೇಳು, ಇಂಥದ್ದು ಇಂಥದ್ದು ಬೇಕಾಗೈತಿ ಯವ್ವ ಅಂತ ತಿಳ್ಕೊಂಡು ನೀವು ಒಂದು ಸರಿ ಹೇಳು, ನಾನು ಜೀವ ಒತ್ತಿಟ್ಟಾದ್ರೂ ಕೊಡ್ತೀನಿ ಮಗ, ನಿನಗೆ ನೋವಾಗಬಾರ್ದು ಅಂತಾಳ ತಾಯಿ. ನೋವಾಗಬಾರ್ದು ನಿನಗೆ, ನೋವಾಗಬಾರ್ದು ಯವ್ವ, ನಿಜ ಹೇಳಕತ್ತೀಯನ್ ನೀನು? ಬೇ ಯವ್ವ ನೀ ನಿಜ ಹೇಳಕತ್ತೀಯ? ಹೌದಾ ಮಗ, ನಿನಗೇನು ಬೇಕು ಹೇಳು ಅಂತನ್ಲಕ್ಕೆ. ಯವ್ವ ನೀವು ಒಂದೊಂದು ಸರಿ ಸುಳ್ಳಾಡ್ತಿ, ನೀ ಮಾತು ಮುರಿತಿ, ನಾನು ಕೇಳಿದ್ದು ಕೊಡ್ಬೇಕಲ್ಲ ನೀನು, ನೀ ಕೊಡಲ್ಲ ಅಂತ ತಿಳ್ಕೊಂಡ ನಾ ಬೇಜಾರದಾಗದೀನಿ. ಯಪ್ಪ ನನ್ನ ಮುದ್ದಿನ ಮಗ ಅಲ್ಲ ಯಪ್ಪ, ನೀ ಒಬ್ಬನ ನನಗೆ, ಆಯ್ತು ನೀ ಏನು ಕೇಳ್ತ ಅದು ಕೊಡ್ತೀನಿ ಅಂತ, ಆಯ್ತು ಕೊಡ್ತೀನಿ. ಯವ್ವ ಆಣಿ ಮಾಡು, ಪ್ರಮಾಣ ಮಾಡು, ಕೈ ಮೇಲೆ ಕೈ ಇಟ್ಟು ಮಗ ನೀ ಕೇಳಿದ ನಾನು ಕೊಡ್ತೀನಿ ಮಗ ಅಂತ ತಿಳ್ಕೊಂಡಿನಿ ಅನ್ಬೇಕು ಬಾಯಿ ತುಂಬ. ಅವಾಗ ನನಗೆ ಸಂತೋಷ ಆಕೈತಿ, ಅವಾಗ ನಾ ಕೇಳ್ತೀನಿ ಏನು ಅನ್ನೋದು ಕೇಳ್ತೀನಿ, ಮೊದಲು ಆಣೆ ಮಾಡಂದವ. ಅಯ್ಯ ಮಗ ಇಷ್ಟ ಹೆತ್ತೀನಿ ಹೊತ್ತೀನಿ ತೊಳೆದೀನಿ ಬಳದೀನಿ ಅಂಗಿ ಚೊಣ್ಣ ಹಾಕಿ ಹೌದು ಅಲ್ಲ ಎಲ್ಲ ಮಾಡಿನ ಮಗ, ನೀ ಕೇಳಿದೆ ಕೊಡಂಗಿಲ್ಲ ಅಂತೀನೇನು ಹುಚ್ಚ, ಕೇಳು ಅನ್ಲಕ್ಕಿ. ತಾಯಿ ಅನ್ಲು ಕೇಳು ಮಗ ಅಂತಂದಾಗ, ಯವ್ವ ನೀ ಮಾತು ಮುರಿಬಾರ್ದು ಮತ್ತೆ ಹೇಳಿದ ಮ್ಯಾಗ ಏ ಹುಚ್ಚ ಕೇಳು, ಏನು ಕೇಳ್ತಿದಂದಾಗ ಪ್ರಾಮಿಸ್, ಆಣಿ ಮಾಡು ನನಗೆ, ಇಂಥದ್ದು ಕೊಡ್ತೀನಿ ಮಗ ಅಂತ ಆಣಿ ಮಾಡಂತ ತಿಳ್ಕೊಂಡಾಗ ತಾಯಿ ಕೈ ಕೆಳಗಿತ್ತು, ಮಗನ ಕೈ ಮ್ಯಾಗ ಹಾಕಿ, ಮಗ ಆಣಿ ಮಾಡಿ ಹೇಳ್ತೀನಿ ಯಪ್ಪ, ಯಪ್ಪ ನಿನ್ನ ಖುಷಿ ನನಗೆ ಬಹಳ ದೊಡ್ಡದದ, ನಿನಗೇನು ಬೇಕಂತ ತಿಳ್ಕೊಂಡು ಆಣಿ ಮಾಡಿ ಕೇಳಿದಾಗ, ಯವ್ವ ಒಂದ ಒಂದು ನಾ ಹುಡುಗಿನ ಪ್ರೀತಿ ಮಾಡಕ್ ಕೂತೀನಿ, ಆಕಿಗೆ ಲವ್ ಮಾಡಕ್ ಕೂತೀನಿ, ಆದ್ರೆ ಆಕಿ ನಿನ್ನ ನನ್ನ ನಿನ್ನ ಮನೆಗೆ ಸೊಸೆಯಾಗಿ ಬರ್ಬೇಕಾಗಿತ್ತಂದ್ರೆ ಆಕಿ ಒಂದು ಕೇಳ್ಯಾಳ. ಏನು ಕೇಳ್ಯಾಳ ಅಂತಂದ್ರೆ, ನಿಮ್ಮ ಅವ್ವನ ಹೃದಯ ತಂದು ಕೊಡು ನಿನ್ನ ಮದುವೆ ಆಕಿನಂತ ಅಂದಾಳ, ಮತ್ತು ನಿನ್ನ ಹೃದಯ ನನಗೆ ಕೊಡು, ಮಾತು ಮುರಿಬೇಡ ಅಂತ ಅಂದವ. ಮಾತು ಮುರಿಬೇಡ ಅಂದಾಗ ತಾಯಿ ತಾಯಿ ಇದ್ದಾಳಲ್ಲ, ಮನಸ್ಸಿನೊಳಗೆ ಒಂದೂ ಹುಟ್ಟಲಿಲ್ಲ ತಾಯಿಗೆ. ಮಗ ನನ್ನ ಮಗ ಹೃದಯ ಕೇಳಿದ್ನಂತ ಅನ್ಲಿಲ್ಲಕಿ. ಯಾವಾಗ ಯವ್ವ ನಿನ್ನ ಹೃದಯ ತಂದು ಕೊಡಂತ ನನ್ನ ನನ್ನ ಪ್ರೀತಿ ಮಾಡು ಹುಡುಗಿ ಹೇಳ್ಯಾಳ ಬೇ ಯವ್ವ, ನೀ ಮಾತು ಮುರಿಬೇಡ ಅಂತಂದಾಗ ತಾಯಿ ಒಂದು ವಿಚಾರ ಮಾಡಲಿಲ್ಲ, ಎರಡು ವಿಚಾರ ಮಾಡಲಿಲ್ಲ, ಒಂದು ಕ್ಷಣ ಕಣ್ಣು ಮುಚ್ಚಿ ಮಗನ ಬಾಳೆ ಬದುಕಿನ ಬಗ್ಗೆ ವಿಚಾರ ಮಾಡಿದ್ಲು. ತೊಳೆದಿದ್ದು, ಬಳದಿದ್ದು, ಬೆಳೆಸಿದ್ದು, ಹಾಕಿದ್ದು, ತೊಟ್ಟಿದ್ದು ಎಲ್ಲ ವಿಚಾರ ಮಾಡ್ಕೊಂಡು, ಏ ಮಗ ನಿನಗ ನಾ ಇಲ್ಲಂತೀನೇನು, ನಿನಗ ನಾ ಇಲ್ಲಂತೀನಿ ಆ ಮಗ, ತಗೋ ತಗೋ ಕುಡ್ಕೊಲ್ಲ ಬಗಿ ಇದನ್ನ ಅಂತ ತಿಳ್ಕೊಂಡು.